ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಮರಳಿ ಬಿಜೆಪಿ ಸೇರಿದ JanardhanReddy, ತಾವು ಸ್ಥಾಪಿಸಿದ್ದ ಪಾರ್ಟಿ ಕೇಸರಿ ಪಕ್ಷದಲ್ಲಿ ವಿಲೀನ, ಷರತ್ತುಗಳಿಲ್ಲದೆ ಪಕ್ಷ ಸೇರಿದ್ದೇನೆ ಎಂದ ಗಂಗಾವತಿ ಶಾಸಕ. ಮಂಡ್ಯ ಕ್ಷೇತ್ರದಿಂದ ಎಚ್ ಡಿ ಕುಮಾರಸ್ವಾಮಿ ಸ್ಪರ್ಧೆ ಸಾಧ್ಯತೆ, ಚನ್ನಪಟ್ಟಣ ಕ್ಷೇತ್ರದ ಮುಖಂಡರ ಜೊತೆ ಚರ್ಚಿಸಿದ ಮಾಜಿ ಸಿಎಂ, ಶೀಘ್ರವೇ ಅಭ್ಯರ್ಥಿಗಳ ಪಟ್ಟಿ ಪ್ರಕಟ. ದಾವಣಗೆರೆ ಬಿಜೆಪಿ ಅಭ್ಯರ್ಥಿ ವಿರುದ್ಧ ನಾಯಕರ ಅಸಮಾಧಾನ, ಅತೃಪ್ತಿ ಶಮನಕ್ಕೆ ಅಖಾಡಕ್ಕಿಳಿದ ಬಿಎಸ್ವೈ, ಸಂಧಾನ ಸಭೆಗೆ ಗೈರಾದ ರೇಣುಕಾಚಾರ್ಯ, ರವೀಂದ್ರನಾಥ್. ಬತ್ತಿದ ನದಿಗೆ ಬೋರ್ವೆಲ್ ನೀರು ಬಿಟ್ಟ ರೈತರು, ಪ್ರಾಣಿ ಪಕ್ಷಿಗಳ ದಾಹ ತೀರಿಸಲು ಮುಂದಾದ ಅನ್ನದಾತರು, ಹಾವೇರಿಯ ಭುವನೇಶ್ವರ, ಶಿವಮೊಗ್ಗದ ಪಾಪಣ್ಣ ಕಾರ್ಯಕ್ಕೆ ಮೆಚ್ಚುಗೆ. ರಾಜ್ಯಾದ್ಯಂತ ಬಣ್ಣದೋಕುಳಿಯ ಸಂಭ್ರಮ, ದಾವಣಗೆರೆಯಲ್ಲಿ ನೈಸರ್ಗಿಕ ಬಣ್ಣದಾಟ. ಉಜ್ಜಯಿನಿ ಮಹಾಕಾಳೇಶ್ವರ ದೇವಾಲಯದ ಗರ್ಭಗೃಹದಲ್ಲಿ ಬೆಂಕಿ ಅವಘಡ, ಹದಿನಾಲ್ಕು ಅರ್ಚಕರಿಗೆ ಗಾಯ, ಹೋಳಿ ಹಿನ್ನೆಲೆ ಬಣ್ಣ ಅರ್ಪಿಸುತ್ತಿದ್ದಾಗ ಹೊತ್ತಿಕೊಂಡ ಬೆಂಕಿ. ಜೆಎನ್ಯು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಒಕ್ಕೂಟದ ಚುನಾವಣೆ, ಮೂರು ದಶಕದ ಬಳಿಕ ದಲಿತ ವಿದ್ಯಾರ್ಥಿಗೆ ಅಧ್ಯಕ್ಷಗಿರಿ, ಸೋಲು ಕಂಡ ಎಬಿವಿಪಿ ಬೆಂಬಲಿತ ಗುಂಪು. ಕಾನೂನು ಬಾಹಿರವಾಗಿ ಬಾಲಕಿ ದತ್ತು ಕೇಸ್, ರೀಲ್ ಸ್ಟಾರ್ ಸೋನು ಗೌಡ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ, ಸ್ಥಳ ಮಹಜರು ನಡೆಸಿದ ಬಳಿಕ ಪೊಲೀಸ್ ವಶಕ್ಕೆ ನೀಡಿದ ಕೋರ್ಟ್. ಆರ್ಸಿಬಿ ತಂಡಕ್ಕಾಗಿ ಹಾಡು ಬರೆದ ಯೋಗರಾಜ್ ಭಟ್, ನಟ ಧ್ರುವ ಸರ್ಜಾ ಕಂಠದಲ್ಲಿ ಕುಣಿದ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು, ಈ ಸಲ ಕಪ್ ನಮ್ಮದಾಗಲಿ ಎಂದು ಶುಭ ಹಾರೈಕೆ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.